ಇಲ್ಲ, ಇದು ಮಳೆ ಬಂದಿರೋದಲ್ಲ, ಇದು ಆ್ಯಕ್ಚುಲಿ ಡಿಸ್ಇನ್ಫೆಕ್ಟೆಂಟ್ ಹಾಕಿರ್ತಾರೆ ಇಲ್ಲಿ. ಇದನ್ನ ಫುಡ್ ಡಿಪ್ ಅಂತ ಕರೀತಾರೆ. ಸೊ ಯಾರೋ ಹೊರಗಡೆಯಿಂದ ಜನ ಬಂದಾಗ, ಒಳಗಡೆ ಸುಮಾರು ಜನ ಇದ್ದಾಗ ನಮಗೆ ಡಿಸೀಸ್ ಟ್ರಾನ್ಸ್ಮಿಟ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಇದ್ರ ಮೂಲಕ ಜನ ಬಂದಾಗ ಇಲ್ಲಿ ಡಿಸ್ಇನ್ಫೆಕ್ಷನ್ ಆಗುತ್ತೆ ಅನ್ನೋದು ಒಂದು ಮೇನ್ ಇಂಟೆಂಟ್. ಬೇಬಿಕೆ ಯೂನಿಟ್ ಇನ್ನು ಪಕ್ಕದಲ್ಲೇ ಲೈಬ್ರರಿ ಮಾಡೋ ಇನ್ನೊಂದು ಪರ್ಪಸ್ ಏನು ಅಂತ ಅಂದರೆ, ಅಕಸ್ಮಾತ್ ಇವಾಗ ಒಂದು ಮದರ್ ಒಳಗಡೆ ಇದ್ದಾರೆ, ಫಾದರ್ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ, ಆಚೆ ಕುತ್ಕೊಳ್ಳೋಕೆ ಒಬ್ಬರೇ ಕೂತಿರ್ಬೇಕು ಅಂದರೆ ಅವರು ಕೂಡ ಬುಕ್ ರೆಫರ್ ಮಾಡ್ಬೋದು.
ಡೈಲಿ ಪರ್ ಡೇ 7,000. ಹಾಗಾದರೆ ವೀಕೆಂಡಲ್ಲಿ ಎಷ್ಟು ಜನ ಇರ್ಬೋದು?
15 to 20, long weekend ಇದೆ 25 ಅಪ್ ಟು 30 ತನಕನೂ ಹೋಗಿದೆ ನಮ್ಮ 30,000 ಹಾಂ ಪರ್ ಡೇ.
30,000.
15 ವೆಹಿಕಲ್ಸ್ ಇದೆ. ಸೊ ಈ ಥರ ಒಂದೊಂದು ಪ್ರಾಣಿದು ಡಿಸೈನ್ ಅಂತ ಬಾಡಿ ಪ್ಯಾಟರ್ನ ನಾವು ಗಾಡಿ ಮೇಲೆ ಹಾಕಿದ್ದೀವಿ. ಸೊ ಮಕ್ಕಳಿಗೂ ನೋಡಿದಾಗ ಸ್ವಲ್ಪ ಏನೋ ಹುಲಿ ಥರ ಇದೆ ಗಾಡಿ, ಅದ್ರಲ್ಲಿ ಕುತ್ಕೊಂಡಿದ್ದೀವಿ, ಚಿಟ್ಟೆ ಥರ ಇದೆ ಅದ್ರಲ್ಲಿ ಕುತ್ಕೊಂಡಿದ್ದೀವಿ, ಅವ್ರು ಸ್ವಲ್ಪ ಜಾಸ್ತಿ ಕನೆಕ್ಟ್ ಆಗ್ತಾರೆ. ಸೊ ಅದಕ್ಕಲ್ಲಿ ಏನೇನು ಅನಿಮಲ್ಸ್ ನೋಡ್ಬೋದು, ಪಾರ್ಕ್ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಒಂದು ಇನಿಷಿಯೇಟಿವ್ ಥರ ಇದು. ಆ್ಯಂಡ್ ಈ ಕಡೆ ನಮ್ಮ ಟಿಕೆಟ್ ಕೌಂಟರ್ಸ್ ಇದೆ, ಮತ್ತು Safari ಮತ್ತು ಝೂದು ಎಂಟ್ರಿ ಪಾಯಿಂಟ್ ಕೂಡ ಇದೆ. ಅನಿಮಲ್ಸ್ ಇರುತ್ತೆ, ನಮ್ಮ ಅನಿಮಲ್ನ ಹೆಲ್ತ್ ಕೇರ್, ಫೀಡಿಂಗ್ ಎಲ್ಲ ನಾವೇ ಮ್ಯಾನೇಜ್ ಮಾಡೋದು. ಸೊ ಈ ಅನಿಮಲ್ಸ್ ಇರೋದು mostly for education and research ಪರ್ಪಸಸ್ಗೆ. ಮಕ್ಕಳಿಗೆ ಬೇರೆ ಪ್ರೈಸ್ ಇದೆ, ಸೀನಿಯರ್ ಸಿಟಿಸನ್ಗೆ ಬೇರೆ ಪ್ರೈಸ್ ಇದೆ. ಸೊ ಜನಕ್ಕೆ ಬರ್ತಿದ್ದಂಗೆ ಏನು ತಗೋಬೇಕು, ಬೇರೆ ಬೇರೆ Safari ಮೋಡ್ಸ್ ಇದೆ. ಸೊ ಯಾವ್ದು ತಗೋಬೇಕು ಅಂತ ಗೊತ್ತಾಗಲ್ಲ. ಸೊ ಡಿಸ್ಪ್ಲೇ ಮಾಡಿದ್ದೀವಿ, ಅವ್ರು ಇಲ್ಲಿ ಚೂಸ್ ಮಾಡ್ಬೋದು. ಗೌರ್ಮೆಂಟ್ ಸ್ಕೂಲ್ಸ್ಗೆ ಚಿಣ್ಣರ ಮೃಗಾಲಯ ದರ್ಶನ ಅಂತ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಸೊ ಅದ್ರ ಪ್ರಕಾರ ಅವ್ರಿಗೆ ಫ್ರೀ ಎಂಟ್ರಿ ಇರುತ್ತೆ, ಊಟ ಇರುತ್ತೆ ಆ್ಯಂಡ್ ಗೈಡೆಡ್ ಟೂರ್ ಇರುತ್ತೆ. ಎಜುಕೇಷನ್ ಆಫೀಸರ್ ಅವ್ರಿಗೆ ಹೇಳ್ಕೊಡ್ತಾರೆ ಪ್ರಾಣಿಗಳು ಯಾಕೆ ಇಂಪಾರ್ಟೆಂಟ್ ಅಂತ. ಅದು ಬಿಟ್ಟು ರೀಸೆಂಟಾಗಿ ವೈಲ್ಡ್ ಎಡ್ ಅಂತ ಪ್ರೈವೇಟ್ ಸ್ಕೂಲ್ಗೆ ಒಂದು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಸಫಾರಿಯಲ್ಲಿ ಬೇರೆ ಬೇರೆ ಥರ ಇದೆ, ಒಂದು AC buses ಇದೆ, ನಾನ್ AC buses ಇದೆ, ಅದು ಬಿಟ್ಟು ಜೀಪ್ಸ್ ಇದೆ, ಮತ್ತು ಇನೋವಾ ಥರ ಬೇರೆ ಕಾರ್ಗಳಿದೆ. ಸೊ ಜನ ಬಂದಾಗ ಅವರಿಗೆ ಒಂದು ಫಸ್ಟೇ ಗೊತ್ತಿರಬೇಕು Zoo ಒಳಗೆ ಹೇಗೆ ಬಿಹೇವ್ ಮಾಡಬೇಕು ಅಂತ, because ಇಲ್ಲಿ ಬರೀ ವಿಸಿಟರ್ಸ್ ಮಾತ್ರ ಅಲ್ಲ, ಲೈವ್ ಅನಿಮಲ್ಸ್ ಕೂಡ ಇದೆ.
ಬನ್ನೇರುಘಟ್ಟ ಬಯೋಲಾಜಿಕಲ್ ಪಾರ್ಕಿಗೆ ಬಂದಿದ್ದೀವಿ. ಈ ಪಾರ್ಕಿಗೆ ಹೋಗ್ಬೇಕಂತ ಹೇಳಿದ್ರೆ ಇಂತಿಷ್ಟು ರೀತಿ ನಿಯಮಗಳಿದೆ, ಮತ್ತು ಟಿಕೆಟ್ ತೊಗೋಬೇಕಾಗುತ್ತೆ, ಟಿಕೆಟ್ ಕೌಂಟರ್ಗೆ ಹೋಗಬೇಕಾಗುತ್ತೆ, ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇದೆ. ಅದ್ರ ಜೊತೆಗೆ ಈ ಪಾರ್ಕಿನ ಇನ್ಫಾರ್ಮೇಷನ್ ಕೊಡ್ತೀವಿ. ನಮ್ಮ ಜೊತೆ ಇದ್ದಾರೆ ಮಿಸ್ ಐಶ್ವರ್ಯ ಅವರು. ನಮಸ್ಕಾರ ಐಶ್ವರ್ಯ, ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ.
ಎಲ್ಲ ಝೂಗೆ ಹೋದಾಗಲೂ ನನಗೆ ಬಾಯ್ಸು ಮತ್ತು ಜೆಂಟ್ಸು ಎಲ್ಲ ಇನ್ಫಾರ್ಮೇಷನ್ ಕೊಡೋರು, ಖುಷಿ ಆಗ್ತದೆ ನನ್ನಂಥ ಲೇಡೀಸ್ ಬಂದು ಇವತ್ತು ಇನ್ಫಾರ್ಮೇಷನ್ ಕೊಡ್ತಾ ಇದ್ದಾರೆ ಅಂತ. ಇವಾಗ ಬನ್ನೇರುಘಟ್ಟ ಬಯೋಲಾಜಿಕಲ್ ಪಾರ್ಕ್ ಒಬ್ಬರು ಟೂರಿಸ್ಟ್ ಬರ್ತಾರೆ ಅಂತ ಹೇಳಿದಾಗ ಯಾವ ರೀತಿ ಪ್ರೋಸೆಸ್ಸು, ಟಿಕೆಟ್ ಎಲ್ಲಿ ತಗೋಬೇಕು, ಹೇಗೆ, ಏನು, ಇದನ್ನು ಯಾವಾಗ ಆರಂಭ ಮಾಡಿದ್ದು?
ಇದು ತುಂಬ ರೀಸೆಂಟಾಗಿ ಸ್ಟಾರ್ಟ್ ಮಾಡಿರೋದು. ಸೊ ಜನಕ್ಕೆ ಎಂಟ್ರ್ ಆಗ್ತಿದ್ದಂಗೆ ಎಲ್ಲಿದ್ದಾರೆ ಅಂತ ಫಸ್ಟ್ ತಿಳ್ಕೊಬೇಕು. ಎಲ್ಲರೂ ಕಾಮನ್ ಆಗಿ ಇದನ್ನ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಅಂತ ಕರೀತಾರೆ. ಬಟ್ ಇಲ್ಲಿ ನಾವು ನೋಡ್ಬೋದು, ಇಲ್ಲಿ ಬನ್ನೇರುಘಟ್ಟ ಬಯೋಲಾಜಿಕಲ್ ಪಾರ್ಕ್ ಅಂತ ಇದೆ.
ಆಬ್ವಿಯಸ್ಲಿ
ಸೊ ಬಯೋಲಾಜಿಕಲ್ ಪಾರ್ಕ್ ಮತ್ತು ನ್ಯಾಷನಲ್ ಪಾರ್ಕ್ ಎರಡು ಬೇರೆ ಬೇರೆ. ನಾವಿರೋದು ನ್ಯಾಷನಲ್ ಪಾರ್ಕ್ ಪಕ್ಕ, ಬಟ್ ನ್ಯಾಷನಲ್ ಪಾರ್ಕ್ ಒಳಗಡೆ ಅಲ್ಲ. ಸೊ ಇಲ್ಲಿ ನ್ಯಾಷನಲ್ ಪಾರ್ಕಲ್ಲಿ ಜನಕ್ಕೆ ಒಳಗಡೆ ಹೋಗೋದಕ್ಕೆ ಬಿಡಲ್ಲ. ಈಗ ನಾಗರಹೊಳೆ, ಬಂಡೀಪುರದೆಲ್ಲ ಟೈಗರ್ ರಿಸರ್ವ್ ನ್ಯಾಷನಲ್ ಪಾರ್ಕ್ ಅಂತ ಕರಿತೀವಿ. ಅಲ್ಲಿ ಜನಕ್ಕೆ ಬರೀ ಬೆಳಗ್ಗೆ ಮತ್ತು ಮಧ್ಯಾಹ್ನ ಸಂಜೆ ಮಾತ್ರ ಒಂದು Safari ಇರುತ್ತೆ. ಜನ ಒಳಗೆ ಹೋಗಿ ಪ್ರಾಣಿನ ನೋಡೋಕ್ಕಾಗಲ್ಲ, ಈ ಥರ Zoo ಥರ ಇರಲ್ಲ. ಆ್ಯಂಡ್ ಅಲ್ಲಿ ಫುಲ್ ನಾವು ಎನ್ವೈರ್ಮೆಂಟ್ನ ಹಾಗೆ ಪ್ರೊಟೆಕ್ಟ್ ಮಾಡ್ತೀವಿ. ಬಟ್ ಬಯೋಲಾಜಿಕಲ್ ಪಾರ್ಕಲ್ಲಿ ನಮ್ಮದು ಕ್ಯಾಪ್ಟಿವ್ ಅನಿಮಲ್ಸ್ ಇರುತ್ತೆ. ನಾವು ಅನಿಮಲ್ನ ಹೆಲ್ತ್ ಕೇರ್, ಫೀಡಿಂಗ್ ಎಲ್ಲ ನಾವೇ ಮ್ಯಾನೇಜ್ ಮಾಡೋದು. ಸೊ ಈ ಅನಿಮಲ್ಸ್ ಇರೋದು mostly for education and research ಪರ್ಪಸಸ್ಗೆ. So ಹಾಗಾಗಿ ಇದು biological park mostly for captive animals. National park ಅಂದರೆ whole area which is protected in situ conservation. So ಎರಡು ಮೈನ್ ಡಿಫ್ರೆನ್ಸ್ ಇದೆ ಬಯಾಲಜಿಕಲ್ ಪಾರ್ಕಿಗೂ ನ್ಯಾಷನಲ್ ಪಾರ್ಕಿಗೂ.
ಈ ಡಿಫ್ರೆನ್ಸು ತುಂಬ ಜನಕ್ಕೆ ಗೊತ್ತಿಲ್ಲ.
ರೈಟ್,
ಯೂಶ್ವಲಿ ಎಲ್ಲರೂ ಬಂದಾಗ ಎಲ್ಲಿಗೆ ಹೋಗಿದೆ ಅಂತ ಹೇಳಿದ್ರೆ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕಿಗೆ ಹೋಗಿದ್ದೆ ಅಂತ ಹೇಳ್ತಾರೆ.
ಕರೆಕ್ಟ್, ಹೌದು.
ಬಯಾಲಜಿಕಲ್ ಪಾರ್ಕಿಗೆ ಹೋಗಿದ್ದೆ ಅಂತ ಗೊತ್ತಾಗಲ್ಲ. ಯಾಕೆಂದ್ರೆ ಇಲ್ಲಿ ಬಂದು ಫೋಟೋ ತೆಗೆಸ್ಕೊಂಡು ಹೋದ್ರೆ ನಿಮ್ಮಿಂದ ಗೊತ್ತಾಗ್ತಾ ಇದೆ. ನಿಮ್ದು ಇಲ್ಲಿ ಏನು ಡೆಸಿಗ್ನೇಷನ್?
ನಾನಿಲ್ಲಿ ಬಯಾಲಜಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ 6 ವರ್ಷದಿಂದ. ಸೊ ನನ್ನ ಕೆಲಸ ಏನು ಅಂತಂದರೆ, ನಾವು ಈ ಕ್ಯಾಪ್ಟಿವ್ ಅನಿಮಲ್ಸ್ಗೆ ಎಷ್ಟಾಗುತ್ತೋ ಅಷ್ಟು ನ್ಯಾಚುರಲ್ ಇನ್ಸ್ಟಿಂಕ್ಟ್ಸ್ ಪ್ರಿಸರ್ವ್ ಮಾಡಬೇಕು, ಇಲ್ಲಿರೋ ಜೆನೆಟಿಕ್ ಡೈವರ್ಸಿಟಿ ನಾವು ಟ್ರ್ಯಾಕ್ ಮಾಡಬೇಕು. ಸೊ ನಾವು ಮೈನ್ ರೋಲ್ ಇರೋದೇ ಝೂದು ಎಜುಕೇಷನ್ ಆ್ಯಂಡ್ ರಿಸರ್ಚ್ ಅಂತ ಹೇಳಿದೆ. ಅದು ಬಿಟ್ಟು ಇನ್ನೊಂದು ಮೈನ್ ಪರ್ಪಸ್ ಇದೆ rescue and rehabilitation. So wild animals ಬಂದಾಗ ನಾವು ಅದನ್ನು ಬ್ರೀಡ್ ಮಾಡಿ ವಾಪಸ್ ಕಾಡಿಗೆ ಬಿಡೋ ಅಂತ ಪರಿಸ್ಥಿತಿ ಬಂದರೆ ಈ ಅನಿಮಲ್ಸ್ ನಾವು ಇನ್ಶೂರೆನ್ಸ್ ಪಾಪ್ಯುಲೇಷನ್ ಆಗಿ ಯೂಸ್ ಮಾಡ್ತೀವಿ. ಸೊ ಈ ಅನಿಮಲ್ ನಾವು ಕಾಡಿಗೆ ಬಿಡಬೇಕು ಅಂದ್ರೆ ಜೆನೆಟಿಕ್ಸ್ ತುಂಬ ಚೆನ್ನಾಗಿರಬೇಕು. ಸೊ ನಾವು ಕ್ಯಾಪ್ಟಿವಿಟಿಯಲ್ಲಿ ಅದೆಲ್ಲದನ್ನು ಮೇಂಟೈನ್ ಮಾಡಬೇಕು, ಅದು ನನ್ನ ರೋಲ್. ಸೊ ಅನಿಮಲ್ ವೆಲ್ಫೇರ್ ತಕ್ಕಂಗೆ ಏನೇನು ಪ್ರಾಕ್ಟೀಸಸ್ ಮಾಡಬೇಕು ಝೂಗಳಲ್ಲಿ ಅಥವಾ ಕ್ಯಾಪ್ಟಿವ್ ಕಂಡೀಷನ್ಸಲ್ಲಿ, ಅದನ್ನು ನೋಡೋದು, ಅದನ್ನು ಮಾಡಿಸೋದು ನನ್ನ ಕೆಲಸ.
ಓಕೆ,
ಸೊ ನನ್ನ ಡೆಸಿಗ್ನೇಷನ್ ಬಯಾಲಜಿಸ್ಟ್.
ಇವಾಗ ಝೂಗೆ ಯಾವ ಕಡೆಯಿಂದ ಎಂಟ್ರಿ?
ಸೊ ಇದು ಪಬ್ಲಿಕ್ ಎಂಟ್ರಿ, ಇಲ್ಲಿಂದ ಜನ ಬರ್ಬೋದು, ಪಬ್ಲಿಕ್ ಟ್ರಾನ್ಸ್ಪೋರ್ಟಿಂದ ಬರೋರು ಈ ಕಡೆ ಬರ್ಬೋದು. ಅದು ಬಿಟ್ಟು ನಮಗೆ ಇಲ್ಲೊಂದು ಬಸ್ ಸ್ಟ್ಯಾಂಡ್ ಕೂಡ ಇದೆ. So BMTC bus stand specific ಆಗಿ ಬನ್ನೇರುಘಟ್ಟ ಬಯೋಲಾಜಿಕಲ್ ಪಾರ್ಕ್ಗೆ ಅಂತಲೇ ಒಂದು ಲಾಸ್ಟ್ ಸ್ಟಾಪ್ ಇದು. ಸೊ ಇಲ್ಲಿಂದನೂ ಪಬ್ಲಿಕ್ ಬರ್ಬೋದು. ಆ್ಯಂಡ್ ಅದ್ರ ಹಿಂದೆನೇ ಪಾರ್ಕಿಂಗ್ ಲಾಟ್ ಇದೆ. ಸೊ ಆ ಕಡೆಯಿಂದ ಅವ್ರ ಓನ್ ವೆಹಿಕಲ್ಸ್ ಇದ್ರೆ ಅದ್ರಲ್ಲಿ ಬರ್ಬೋದು. ಸೊ ಮೈನ್ ಎಂಟ್ರೆನ್ಸ್ ಇದು. ಆ್ಯಂಡ್ ಇಲ್ಲೊಂದು ರೀಸೆಂಟಾಗಿ ನಾವೊಂದು ಸೆಲ್ಫಿ ಪಾಯಿಂಟ್ ಕೂಡ ಇನ್ಸ್ಟಾಲ್ ಮಾಡಿದ್ದೀವಿ.
ಓ, ಇದು ಸೆಲ್ಫಿ ಪಾಯಿಂಟ್ ನಾನು ಇಟ್ಕೊಂಡಿರೋದು.
ಎಸ್.
ಓಕೆ,
<laughs> ಸೊ ಅವರು ಜನರಲಿ ಏನೇನು ಅನಿಮಲ್ಸ್ ನೋಡ್ಬೋದು, ಪಾರ್ಕ್ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಒಂದು ಇನಿಷಿಯೇಟಿವ್ ಥರ ಇದು. ಆ್ಯಂಡ್ ಈ ಕಡೆ ನಮ್ಮ ಟಿಕೆಟ್ ಕೌಂಟರ್ಸ್ ಇದೆ, ಮತ್ತು Safari ಮತ್ತು ಝೂದು ಎಂಟ್ರಿ ಪಾಯಿಂಟ್ ಕೂಡ ಇದೆ.
ಯಾವಾಗ ಓಪನ್ ಆಗುತ್ತೆ? ಟೈಮಿಂಗ್ಸ್ ಯಾವಾಗ? ಮಾರ್ನಿಂಗ್? ಯಾಕೆಂದ್ರೆ ಆಲ್ರೆಡಿ ಮಕ್ಕಳೆಲ್ಲ ಬಂದಿದ್ದಾವೆ ಇಲ್ಲಿ. ಆಲ್ಮೋಸ್ಟ್ ಅಲ್ಲೂ ನಾವು ನೋಡ್ತಾ ಇರೋದು ಮಕ್ಕಳನ್ನೇ.
ಕರೆಕ್ಟ್. ಬೆಳಗ್ಗೆ 9:30ಗೆ ಸ್ಟಾರ್ಟ್ ಆಗುತ್ತೆ. 9:30ಯಿಂದ ಸಂಜೆ 5 ಗಂಟೆ ತನಕನೂ ಟಿಕೆಟ್ ಕೊಡ್ತಾರೆ. ಜನ 5:30 6 o'clock ತನಕನೂ ನೋಡ್ಬೋದು. Safari ಸ್ಟಾರ್ಟ್ ಆಗೋದು ಬೆಳಗ್ಗೆ 10 ಗಂಟೆಯಿಂದ, ಲಾಸ್ಟ್ Safari ಹೋಗೋದು 4 ಗಂಟೆಗೆ.
ಓಕೆ, ಈ ಕಡೆ ಒಂದು ನೋಡ್ತಾ ಇದೀವಲ್ಲ ಬನ್ನೇರುಘಟ್ಟ ಬಯಾಲಜಿ ಪಾರ್ಕ್, ಅಲ್ಲಿ ಕೆಲವೊಂದು ಪ್ರಥಮ ಚಿಕಿತ್ಸೆ ಪೆಟ್ಟಿಗೆ, ಸಲಹಾ ಪೆಟ್ಟಿಗೆ, ಕುರ್ಚಿ, ಅದೇನದು? ಅದೇನು ಕ್ಯಾಬಿನ್?
ಅದು ಕ್ಲಾಕ್ ರೂಮ್ ಅಂತ. ಸೊ ಈಗ ಜನ ತುಂಬಾ ಲಗೇಜ್ ತೊಗೊಂಬಂದಿದ್ರೆ ಅಥವಾ ಏನಾದ್ರು ಅವ್ರು ಎತ್ಕೊಂಡು ಹೋಗೋಕ್ಕಾಗಲ್ಲ ಅಂತಂದ್ರೆ ಅದನ್ನ ಇಲ್ಲಿ ನಾವು ಇಟ್ಬಿಟ್ಟು ಅವ್ರು ಹೋಗ್ಬೇಕಾದ್ರೆ ವಾಪಸ್ ತೊಗೊಂಡು ಹೋಗ್ಬೋದು. ಸೊ ಅವ್ರಿಗೆ ಸ್ಟೋರ್ ರೂಮ್ ಥರ ಚಿಕ್ಕದೊಂದು ಕ್ಲಾಕ್ ರೂಮ್ ಅದು.
ಓಕೆ, ಇದೇನೋ ಒಂದು ಚಾರ್ಟ್ ಹಾಕಿದ್ದೀರಾ ಇಲ್ಲಿ?
ಇದು ನಮ್ಮದು ಫೇರು. ನಮ್ದು ಆ್ಯಕ್ಚುಲಿ ಬೇರೆ ಬೇರೆ ಫೇರ್ ಪ್ರೈಸಸ್ ಇದೆ. ಸೊ ಮಕ್ಕಳಿಗೆ ಬೇರೆ ಪ್ರೈಸ್ ಇದೆ, ಸೀನಿಯರ್ ಸಿಟಿಸನ್ಗೆ ಬೇರೆ ಪ್ರೈಸ್ ಇದೆ. ಸೊ ಜನಕ್ಕೆ ಬರ್ತಿದ್ದಂಗೆ ಏನು ತಗೋಬೇಕು, ಬೇರೆ ಬೇರೆ Safari ಮೋಡ್ಸ್ ಇದೆ. ಸೊ ಯಾವ್ದು ತಗೋಬೇಕು ಅಂತ ಗೊತ್ತಾಗಲ್ಲ. ಸೊ ಡಿಸ್ಪ್ಲೇ ಮಾಡಿದ್ದೀವಿ, ಅವ್ರು ಇಲ್ಲಿ ಚೂಸ್ ಮಾಡ್ಬೋದು. ಇದು ಬಿಟ್ಟು ನಮ್ದು ಆನ್ಲೈನ್ ಟಿಕೆಟಿಂಗ್ ಕೂಡ ಇದೆ. ಸೊ ಜನ ಇಲ್ಲಿ ಬಂದೇ ತಗೋಬೇಕಂತನೂ ಇಲ್ಲ, ಆನ್ಲೈನಲ್ಲೇ ನಮ್ಮ ಆ್ಯಪಲ್ಲಿ ನಮ್ದು ವೆಬ್ಸೈಟ್ ಓಪನ್ ಮಾಡಿದ್ರೆ ಅಲ್ಲೇ ಟಿಕೆಟ್ ಬುಕ್ ಮಾಡ್ಬೋದು. ಸೊ ಎಲ್ಲಿ ಕೂತಿರ್ತಾರೆ ಬರೋಕೆ ಒಂದು ವಾರ ಮುಂಚೆಯಿಂದನೇ ಟಿಕೆಟ್ ಬುಕ್ ಮಾಡಿ ಕ್ಯೂ ಇಲ್ದಿರ ಆರಾಮಾಗಿ ಒಳಗೆ ಎಂಟರ್ ಆಗ್ಬೋದು.
ಓಕೆ, ಈವನ್ ಯಾವ್ದಾದ್ರು ಪರ್ಟಿಕ್ಯುಲರ್ ಡೇಗೆ ಸ್ಟೂಡೆಂಟ್ಗೆ ಏನಾದ್ರು ಫ್ರೀ ಆ ಥರ ಏನಾದರೂ ಅವೈಲೇಬಿಲಿಟಿ ಇದೆಯಾ ಹೇಗೆ?
ನಮ್ಮ ಗೌರ್ಮೆಂಟ್ ಸ್ಕೂಲ್ಸ್ಗೆ ಚಿಣ್ಣರ ಮೃಗಾಲಯ ದರ್ಶನ ಅಂತ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಸೊ ಅದ್ರ ಪ್ರಕಾರ ಅವ್ರಿಗೆ ಫ್ರೀ ಎಂಟ್ರಿ ಇರುತ್ತೆ, ಊಟ ಇರುತ್ತೆ ಆ್ಯಂಡ್ ಗೈಡೆಡ್ ಟೂರ್ ಇರುತ್ತೆ. ಎಜುಕೇಷನ್ ಆಫೀಸರ್ ಅವ್ರಿಗೆ ಹೇಳ್ಕೊಡ್ತಾರೆ ಪ್ರಾಣಿಗಳು ಯಾಕೆ ಇಂಪಾರ್ಟೆಂಟ್ ಅಂತ.
ಅದು ಬಿಟ್ಟು ರೀಸೆಂಟಾಗಿ ವೈಲ್ಡ್ ಎಡ್ ಅಂತ ಪ್ರೈವೇಟ್ ಸ್ಕೂಲ್ಗೆ ಒಂದು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ದೀವಿ. ಆ ಪ್ರೋಗ್ರಾಮಲ್ಲೂ ಕೂಡ ಅವ್ರಿಗೆ ಎಲ್ಲ ಎಜುಕೇಟೆಡ್ ರಿಲೇಟೆಡ್ ಏನೇನು ಬೇಕು Zoo ಬಗ್ಗೆ ತಿಳ್ಕೊಳ್ಳೋಕ್ಕೆ ಅಥವಾ ಅನಿಮಲ್ಸ್ ಬಗ್ಗೆ ತಿಳ್ಕೊಳ್ಳೋಕ್ಕೆ ಅದೆಲ್ಲದನ್ನು ಪ್ರೊವೈಡ್ ಮಾಡ್ತೀವಿ ವಿತ್ ಮಿನಿಮಮ್ ಚಾರ್ಜಸ್.
ಓಕೆ, ಇವಾಗ ಅಲ್ಲಿ ಎಂಟ್ರಿ ಆಗ್ತಿದೆ ಮಕ್ಕಳು, ನಾವು ಈ ಕಡೆ ಸೈಡ್ ಬರ್ತಾ ಇದ್ದೀವಿ.
ಹಾಂ, ಇದು ನಮ್ಮ ಟಿಕೆಟ್ ಕೌಂಟರ್. ಕೆಲವ್ರಿಗೆ ಇಲ್ಲೇ ಬಂದು ಟಿಕೆಟ್ ತೊಗೋಬೇಕು ಅಂತ ಇದ್ರೆ ಇಲ್ಲಿ ಬೇರೆ ಬೇರೆ ಕೌಂಟರ್ಸ್ ಇದೆ, ಇಲ್ಲಿ ಬಂದು ತೊಗೋಬೋದು. ಕೌಂಟರಲ್ಲಿ ತೊಗೊಳಕ್ಕೆ ಇಷ್ಟ ಇಲ್ಲ ಅಂದರೆ ನಮ್ಮದು ಸೆಲ್ಫ್ ಸರ್ವ್ ಕಿಯೋಸ್ಕ್ ಕೂಡ ಇದೆ. ಸೊ ಕಿಯೋಸ್ಕಲ್ಲಿ ಕೂಡ ಟಿಕೆಟ್ ತೊಗೋಬೋದು.
ಇದೇನು ಪರ್ಟಿಕ್ಯುಲರ್ ಬೇರೆ ಬೇರೆ ಇದೆಯಲ್ಲ, ಏನು ವೆಹಿಕಲ್ಗಳಲ್ಲಿ ಕರ್ಕೊಂಡು ಹೋಗ್ತಿರಲ್ಲ ನೀವು? AC bus ಇದೆ, ಮತ್ತೆ ಜಿಪ್ಸಿ ಇದೆ, ಏನದು, ಏನು ಡಿಫ್ರೆನ್ಸ್, ಯಾವ ರೀತಿ
ಸೊ ಸಫಾರಿಯಲ್ಲಿ ಬೇರೆ ಬೇರೆ ಥರ ಇದೆ. ನಮ್ಮದು AC buses ಇದೆ, ನಾನ್ AC buses ಇದೆ, ಅದು ಬಿಟ್ಟು ಜೀಪ್ಸ್ ಇದೆ, ಮತ್ತು ಇನೋವಾ ಥರ ಬೇರೆ ಕಾರ್ಗಳಿದೆ. ಸೊ ಜನ ಚೂಸ್ ಮಾಡ್ಬೋದು based on the type of vehicle, ಅವ್ರಿಗೆ ಪ್ರೈಸ್ ಕೂಡ ವೇರಿ ಆಗುತ್ತೆ. ಸಫಾರಿಗೆ ಬೇರೆ ವೆಹಿಕಲ್ ಇದೆ ಇಲ್ಲಿ AC ಬಸ್ಗೆ ಸಪ್ರೇಟಾಗಿ, because ACಗೆ ಹೋಗೋರಿಗೆ ಸಪ್ರೇಟಾಗಿ ಒಂದು ಬೇರೆ ಕ್ಯೂ ಇದ್ದರೆ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೆ. ಎಲ್ಲರೂ ಒಂದೇ ಕಡೆ ಹೋದರೆ ಜನ ಸ್ಯಾಟರ್ಡೆ ಸಂಡೇಸ್ ತುಂಬ ಕ್ರೌಡ್ ಇದ್ದಾಗ ಕ್ರೌಡ್ ಮ್ಯಾನೇಜ್ಮೆಂಟ್ ಪ್ರಾಬ್ಲಮ್ ಆಗಬಾರ್ದು, ಜನನೂ ತುಂಬ ಕ್ಯೂ ಅಲ್ಲಿ ವೆಯ್ಟ್ ಮಾಡಬಾರ್ದು ಅಂತ ಇದನ್ನು ಡಿವೈಡ್ ಮಾಡಿದ್ದೀವಿ. ಇಲ್ಲಿ ಕಿಯೋಸ್ಕ್ ಕೂಡ ಹಾಕಿದ್ದೀವಿ. ಸೊ ಕ್ಯೂಲಲ್ಲೇ ವೆಯ್ಟ್ ಮಾಡಬೇಕಂತ ಇಲ್ಲ, ಸೊ ಅಲ್ಲಿ ಕಿಯೋಸ್ಕ್ ಹೋಗಿ ಡೈರೆಕ್ಟಾಗಿ ಅವರೇನೆ ತೊಗೋಬೋದು. ಸೊ ಒಟ್ಟಿನಲ್ಲಿ ಜನಕ್ಕೆ ಆದಷ್ಟು ಫೆಸಿಲಿಟೀಸ್ ಜಾಸ್ತಿ ಮಾಡೋದಕ್ಕೋಸ್ಕರ ಈ ಥರ ಇನಿಷಿಯೇಟಿವ್ಸ್ ತೊಗೊಂಡಿದ್ದೀವಿ.
ನೀವು ರೆಸ್ಪಾನ್ಸಿಬಿಲಿಟೀಸ್ ಹಾಕಿದ್ರ ಈ ಕಡೆ ಸೈಡು? ಪಾರ್ಕ್ ಕರ್ತವ್ಯ, Rules and regulation ಎಲ್ಲ ಇದೆ.
Do's and don'ts. ಸೊ ಜನರಲಿ ನಮಗೆ ಬೇರೆ ಬೇರೆ ಕಡೆಯಿಂದ ಜನ ಬಂದಾಗ ಅವರಿಗೆ ಒಂದು ಫಸ್ಟೇ ಗೊತ್ತಿರಬೇಕು Zoo ಒಳಗೆ ಹೇಗೆ ಬಿಹೇವ್ ಮಾಡಬೇಕು ಅಂತ. Because ಇಲ್ಲಿ ಬರೀ ವಿಸಿಟರ್ಸ್ ಮಾತ್ರ ಅಲ್ಲ, ಲೈವ್ ಅನಿಮಲ್ಸ್ ಕೂಡ ಇದೆ. ಆ್ಯಂಡ್ ನಾವು ಅನಿಮಲ್ಸ್ಗೆ ತೊಂದರೆ ಆಗೋ ಥರ ಯಾವುದೇ ಕೆಲಸನೂ ಮಾಡಬಾರ್ದು ಅಂತ ಪ್ರತಿಯೊಬ್ಬರಿಗೂ ಗೊತ್ತಿರಬೇಕು. ಆ್ಯಂಡ್ ನಾವು ಪ್ರತಿಯೊಂದು ಇಂಡಿವಿಜುವಲ್ಗೂ ಹೋಗಿ ಹೇಳೋಕ್ಕಾಗಲ್ಲ. ಸೊ ಈ ಥರ ರೋಲ್ಸ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟೀಸ್ ಅಥವಾ ಡೂಸ್ ಆ್ಯಂಡ್ ಡೋಂಟ್ಸ್ ಬೋರ್ಡ್ಗಳನ್ನ ನಾವು Zoo ಅಲ್ಲಿ ಸುಮಾರು ಕಡೆ ಸ್ಟ್ರಾಟಜಿಕಲ್ ಲೊಕೇಶನ್ಸಲ್ಲಿ ಹಾಕಿದ್ದೀವಿ. ಅದರಿಂದ ಅಟ್ಲೀಸ್ಟ್ ಜನಕ್ಕೆ ಗೊತ್ತಾದರೆ ಇದೆಲ್ಲ ಅಫೆನ್ಸ್, ಇದೆಲ್ಲ ಮಾಡಬಾರ್ದು ಅಂತ ಅವ್ರಿಗೆ ಮೊದಲೇ ತಿಳಿಸೋದಕ್ಕೊಂದು ಪ್ರಯತ್ನ ಇದು. ಮತ್ತು ಪ್ಲಾಸ್ಟಿಕ್ಕನ್ನು ಜಾಸ್ತಿ ಯೂಸ್ ಮಾಡಬಾರ್ದು ಅಂತ ಪ್ಲಾಸ್ಟಿಕ್ ಫ್ರೀ ಝೋನ್ ಅಂತಲೂ ಬೋರ್ಡ್ ಹಾಕಿದ್ದೀವಿ.
ಇಲ್ಲೇನಾದರೂ ಫುಡ್ ಅವೈಲಬಿಲಿಟಿ ಇದೆಯಾ ಒಳಗಡೆ ಬಂದರೆ, ಅಥವಾ ಹೊರಗಡೆನೆ ತಿನ್ಬೇಕಾ? ಯಾವ ರೀತಿ ಮಕ್ಕಳು ಬರ್ತಾ ಇರ್ತಾರಲ್ಲ, ಅವರಿಗೆ ಅವಾಗ ತಿನ್ಬೇಕನ್ಸುತ್ತೆ. ಇವಾಗ ಸಫಾರಿ ಝೂಗೆಲ್ಲ ಒಳಗಡೆ ಹೋದರೆ ಒಂದು ಟೈಮ್ ಹಿಡಿಯುತ್ತೆ, ತುಂಬ ಟೈಮ್.
ಸಫಾರಿಗೆ ಬರೀ 40 ಮಿನಿಟ್ಸ್ ಆಗುತ್ತೆ ಅಷ್ಟೇ.
ಅಷ್ಟೇನಾ?
ಸೊ ಹಾಂ, 40 to 50 minutes ಆಗುತ್ತೆ. ಸಫಾರಿಗೆ ತುಂಬ ಟೈಮ್ ಆಗಲ್ಲ. ಝೂಗೆ ಅವರು ನಡ್ಕೊಂಡು ಹೋಗೋ ರೀತಿ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲಿ ಸುಮಾರು ಅಂಗಡಿಗಳಿದೆ, ಹೊರಗಡೆ ಕುತ್ಕೊಂಡು ತಿನ್ನೋದಕ್ಕೆ ಒಂದು ಜಾಗನೂ ಇದೆ, ಇಲ್ಲೇ ಔಟ್ಸ್ ಹೊರಗಡೆ.
ಔಟ್ಸೋರ್ಸ್.
ಅದು ಬಿಟ್ಟು Zoo ಒಳಗಡೆ ಎಂಟ್ರ್ ಆದಮೇಲೆ ತಿನ್ಬೇಕಂದ್ರೆ ಒಂದು ರೆಸ್ಟೋರೆಂಟ್ ಇದೆ, ಅಲ್ಲಿ ತಿನ್ಬೋದು. ಆದರೆ ಅವ್ರ ಮನೆಯಿಂದ ತೊಗೊಂಬಂದು ತಿಂತಾರೆ ಅಂದರೆ ಅದಕ್ಕೂ ನಮ್ಗೆ ಆಪ್ಷನ್ ಇದೆ ಅವ್ರಿಗೆ. ಆದರೆ ನಾವು ಒಂದು ಲಿಮಿಟೆಡ್ ಡೆಸಿಗ್ನೇಷನ್ಸ್ ಮಾಡಿದ್ದೀವಿ, ಸಿಟ್ಟಿಂಗ್ ಏರಿಯಾಸ್ ಮಾಡಿದ್ದೀವಿ, ಅಲ್ಲೇ ತಿನ್ನಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ. Because ಬೇರೆ ಕಡೆ ಲಿಟರು ಮಾಡಬಾರ್ದು ಆ್ಯಂಡ್ ಪ್ರಾಣಿಗಳಿಗೂ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ. ಸೊ ಥ್ರೂ ಔಟ್ the zoo ಎಲ್ಲ ಕಡೆನೂ ನಮ್ಮದು ಒಂದಷ್ಟು ಪರ್ಗೋಲಾಸ್ ಇದೆ, ಶೆಲ್ಟರ್ಸ್ ಇದೆ, ಇಲ್ಲ ಸಿಟ್ಟಿಂಗ್ ಅರೇಂಜ್ಮೆಂಟ್ಸ್ ಇದೆ, ಅಲ್ಲಿ ಕುತ್ಕೊಂಡು ಆರಾಮಾಗಿ ಅವ್ರ ಮನೆ ಊಟನೂ ತಿನ್ಬೋದು.
ಎಂಟ್ರಿ ಈ ಕಡೆನಾ ಆ ಕಡೆನಾ, ಎರಡು ಕಡೆನೂ ಎಂಟ್ರಿ ಇದೆ.
ಇಲ್ಲಿ ಎರಡು ಎಂಟ್ರೆನ್ಸ್ ಇದೆ, ಒಂದು ಸಫಾರಿಗೆ, ಇನ್ನೊಂದು ಝೂಗೆ. ಸೊ
ಇಲ್ಲೇನಿದು, ಮಳೆ ಬಂದು ನೀರಿರೋದು ಅಥವಾ ಏನಿದು?
ಇಲ್ಲ, ಇದು ಮಳೆ ಬಂದಿರೋದಲ್ಲ, ಇದು ಆ್ಯಕ್ಚುಲಿ ಡಿಸ್ಇನ್ಫೆಕ್ಟೆಂಟ್ ಹಾಕಿರ್ತಾರೆ ಇಲ್ಲಿ. ಇದನ್ನ ಫುಡ್ ಡಿಪ್ ಅಂತ ಕರೀತಾರೆ. ಸೊ ಯಾರೋ ಹೊರಗಡೆಯಿಂದ ಜನ ಬಂದಾಗ, ಒಳಗಡೆ ಸುಮಾರು ಜನ ಇದ್ದಾಗ ನಮಗೆ ಡಿಸೀಸ್ ಟ್ರಾನ್ಸ್ಮಿಟ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಇದ್ರ ಮೂಲಕ ಜನ ಬಂದಾಗ ಇಲ್ಲಿ ಡಿಸ್ಇನ್ಫೆಕ್ಷನ್ ಆಗುತ್ತೆ ಅನ್ನೋದು ಒಂದು ಮೇನ್ ಇಂಟೆನ್ಷನ್.
ಓಕೆ, ಅನಿಮಲ್ಗೆ ಇದರಿಂದ ಏನೂ ಎಫೆಕ್ಟ್ ಆಗಬಾರ್ದಂತ.
ಹಾಂ, ಈ ಥರ ಪ್ರತಿ ಹೋಲ್ಡಿಂಗ್ ಹೌಸ್ ಮುಂದೆನೂ ಇರುತ್ತೆ. ಸೊ ಕೀಪರ್ ಎಂಟರ್ ಆಗಬೇಕಾದ್ರೂ ಕೂಡ ಅವರಲ್ಲಿ ಡಿಸ್ಇನ್ಫೆಕ್ಟ್ ಮಾಡ್ಕೊಂಡು ಎಂಟರ್ ಆಗ್ತಾರೆ.
ನಮಸ್ತೆ.
ಇಲ್ಲಿ ಅವರು ಸ್ಕ್ಯಾನ್ ಮಾಡ್ತಾರೆ. ಸೊ ಎಲ್ಲ ಟಿಕೆಟಲ್ಲೂ QR code ಇರುತ್ತೆ. ಸೊ ಅದು ಝೂಗೆ, ಈ ಕಡೆ ಇರೋದು ಸಫಾರಿಗೆ. ಸೊ ನಮ್ಮದು zoo and safari combo ticket ಸಿಗುತ್ತೆ, ಅದು ಬರೀ ಝೂದು ಸಪ್ರೇಟ್ ಟಿಕೆಟ್ ಸಿಗುತ್ತೆ. ಸೊ ಈ ಕಡೆ ಬಂದರೆ ಅವ್ರು ಸಫಾರಿಗೆ ಸ್ಕ್ಯಾನ್ ಮಾಡ್ತಾರೆ ಆ್ಯಂಡ್ ಆ ಕಡೆ ಸೇಮ್ ಅದೇ ಟಿಕೆಟಲ್ಲಿ ಅವ್ರು ಝೂಗೂ ಎಂಟ್ರ್ ಆಗ್ಬೋದು.
ಟೈಮಿಂಗ್ಸ್ ಏನು ಸಫಾರಿದು, ಝೂದು?
10 ಗಂಟೆಗೆ ಸ್ಟಾರ್ಟ್ ಆಗುತ್ತೆ Safari. Zoo 9:30ಗೆ ಓಪನ್ ಆಗುತ್ತೆ.
ಕ್ಲೋಸ್?
ಲಾಸ್ಟ್ Safari ಬಸ್ ಹೋಗೋದು 4 o'clock evening.
Okay.
5 ತನಕ ಟಿಕೆಟ್ ಕೊಡ್ತಾರೆ, ಬಟ್ 5:30, 6 ತನಕನೂ ಅನಿಮಲ್ಸ್ ಕಾಣಿಸ್ತವೆ ಝೂ ಅಲ್ಲಿ.
ಯೂಶಲಿ ಎಷ್ಟು ಕ್ರೌಡ್ ಇರುತ್ತೆ? ಮಂತ್ಲಿ ತಗೊಳ್ತೀರಾ ಅಥವಾ ನೀವು ಇಯರ್ಲಿ ತಗೊಳ್ತೀರಾ? ಯಾವ ರೀತಿ ಕೌಂಟ್ ಮಾಡ್ತೀರಾ?
ನಾವು ಆ್ಯಕ್ಚುಲಿ ಎವ್ರಿ ಡೇ ಕೌಂಟ್ ಮಾಡ್ತೀವಿ, because ನಮಗೆ ಪ್ರತಿದಿನ ನಮ್ಗೆ ಏನು ಇಲ್ಲಿ ಟಿಕೆಟ್ಸ್ ಎಲ್ಲ ಆಗುತ್ತೆ ಅದೊಂದು ರಿಪೋರ್ಟ್ ಬರುತ್ತೆ. ನಮಗೆ ವೀಕೆಂಡ್ಸಲ್ಲಿ ಅಥವಾ ಗೌರ್ಮೆಂಟ್ ಹಾಲಿಡೇಸಲ್ಲಿ ಅಫ್ಕೋರ್ಸ್ ಜಾಸ್ತಿ ಜನ ಬರ್ತಾರೆ, ಅಥವಾ ಸಮ್ಮರ್ ವೆಕೇಷನ್ಸ್ ಇದ್ದಾಗ ತುಂಬ ಜನ ಬರ್ತಾರೆ. ವೀಕ್ ಡೇಸಲ್ಲಿ 5,000 to 7,000 visitors ಅಂತೂ ಇದ್ದೇ ಇರ್ತಾರೆ.
ಡೈಲಿ ಪರ್ ಡೇ 7,000. ಹಾಗಾದರೆ ವೀಕೆಂಡಲ್ಲಿ ಎಷ್ಟು ಜನ ಇರ್ಬೋದು?
15 to 20, long weekend ಇದ್ರೆ 25 up to 30 ತನಕನೂ ಹೋಗಿದೆ ನಮ್ಮ 30,000 ಹಾಂ ಪರ್ ಡೇ.
30,000. ಓಕೆ, ಅಂದರೆ ಸಮ್ಮರಲ್ಲಿ ಜಾಸ್ತಿ ಆಗುತ್ತಾ ಅಥವಾ ವೀಕೆಂಡಲ್ಲಿ ಜಾಸ್ತಿ ಆಗುತ್ತಾ?
ಸಮ್ಮರ್ ವೆಕೇಷನ್ಸಲ್ಲಿ ಜಾಸ್ತಿ ಆಗುತ್ತೆ, ದಸರಾ ವೆಕೇಷನ್ಸಲ್ಲಿ ಜಾಸ್ತಿ ಆಗುತ್ತೆ, ಕ್ರಿಸ್ಮಸ್ ನ್ಯೂ ಇಯರ್ ಟೈಮಲ್ಲಿ ಜಾಸ್ತಿ ಆಗುತ್ತೆ.
ಓಕೆ,
ಸೊ ನಮಗೆ ಬೇರೆ ಕಡೆಯಿಂದ ಬರೋ ವಿಸಿಟರ್ಸ್ ಬೆಂಗಳೂರಿಗೆ ಜಾಸ್ತಿ ಬಂದಾಗ ಅವ್ರಿಗೆ ಇಲ್ಲಿ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಇದನ್ನೆಲ್ಲ ಕ್ರೌಡೆಲ್ಲ ಕಂಟ್ರೋಲ್ ಮಾಡಬೇಕಲ್ಲ, ಎಷ್ಟು ಜನ ವರ್ಕ್ ಮಾಡ್ತಾರೆ?
ನಮಗೆ ಇಲ್ಲಿ ಸೆಕ್ಯೂರಿಟಿ ಇದ್ದಾರೆ, ಅದು ಬಿಟ್ಟು ನಮ್ಮ ಸ್ಟಾಫ್ ಕೂಡ ಇದ್ದಾರೆ. ಆಲ್ಮೋಸ್ಟ್ ಎಲ್ಲ ಎನ್ಕ್ಲೋಷರ್ ಹತ್ರ ಕೀಪರ್ಸ್ ಇರ್ತಾರೆ, ಅವರು ಕ್ರೌಡ್ ಕಂಟ್ರೋಲ್ಗೆ ಹೆಲ್ಪ್ ಮಾಡ್ತಾರೆ. ಅದು ಬಿಟ್ಟು ಸೆಕ್ಯೂರಿಟಿ ಎಲ್ಲ ಡೆಸಿಗ್ನೇಟೆಡ್ ಪ್ಲೇಸಸಲ್ಲಿ ಇರ್ತಾರೆ, ಎಕ್ಸ್ ಆರ್ಮಿ ಮೆನ್ ಇದ್ದಾರೆ. ಸೊ ಒಂದು 40 to 45 members ಇದ್ದಾರೆ ಆಲ್ಮೋಸ್ಟ್ ಬರೀ ನಮಗೆ ಕ್ರೌಡ್ ಮ್ಯಾನೇಜ್ಮೆಂಟ್ಗೆ ಅಂತಾನೆ. ಅವರು ಆರ್ಮಿಲಿ ಕೆಲಸ ಮಾಡ್ತಾಯಿದ್ರು ಮುಂಚೆ, ಆರ್ಮಿ ಸರ್ವಿಸ್ ಆದ್ರ ಮೇಲೆ ಇಲ್ಲಿ ಬಂದು ಸರ್ವಿಸ್ ಮಾಡ್ತಾ ಇದ್ದಾರೆ. ಸೊ ಅವರು ಕೂಡ ಇದ್ದಾರೆ, ನಾರ್ಮಲ್ ಸೆಕ್ಯೂರಿಟಿ ಕೂಡ ಇದ್ದಾರೆ.
ಇವಾಗ ನಾವು ಸಫಾರಿಗೆ ಹೋಗ್ತಾ ಇದೀವ, Zoo ನೋಡ್ಲಿಕ್ಕೆ ಹೋಗ್ತಾ ಇದೀವಿ?
ನಾವೀಗ ಫಸ್ಟ್ Zoo ನೋಡ್ಕೊಂಡು ಬರೋಣ, ಅದಾದ್ರ ಮೇಲೆ ಸಫಾರಿಗೆ ಹೋಗ್ಬೋದು.
ಓಕೆ, ಬನ್ನಿ. ಅಂದರೆ Zoo ಅಲ್ಲಿ ಹೋಗ್ಬೇಕಂದ್ರೆ ವಾಕ್ ಥ್ರೂನೇ ಹೋಗ್ಬೇಕಾ?
ಆ Zoo ಅಲ್ಲಿ ಆ್ಯಕ್ಚುಲಿ ವಾಕೇ ಇರೋದು ಫುಲ್, ಎಲ್ಲ ಕಡೆನೂ ವೆಹಿಕಲ್ಸ್ ಹೋಗಲ್ಲ. ಬಟ್ ಕೆಲವು ಕಡೆ ನಮಗೆ ಸೀನಿಯರ್ ಸಿಟಿಸನ್ಸ್ಗೆಲ್ಲ ಹೋಗೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ನಾವು ವೆಹಿಕಲ್ಸ್ ಇಟ್ಟಿದ್ದೀವಿ, ಬ್ಯಾಟ್ರಿ ವೆಹಿಕಲ್ಸು. ಬಟ್ ಕೆಲವು ಎನ್ಕ್ಲೋಷರ್ಸ್ ಹತ್ರ ಅಲ್ಲಿ ಪಿಕಪ್ ಆ್ಯಂಡ್ ಡ್ರಾಪ್ ಪಾಯಿಂಟ್ ಇರುತ್ತೆ. ಸೊ ಅಲ್ಲಿಂದ ಹೋಗಿ ಅವರು ನಡ್ಕೊಂಡು ನೋಡ್ಕೊಂಡು ಬರಬೇಕು. ಇಲ್ಲ ನಾವು ನಡೆಯೋಕ್ಕಾಗಲ್ಲ ಅಂದರೆ ಅವ್ರ ಗಾಡಿನಲ್ಲೇ ಕೂತ್ಕೊಂಡು ವೆಯ್ಟ್ ಮಾಡಬೇಕು.
ಈ ಥರ ಗಾಡಿ ಎಷ್ಟಿದಾವೆ ಆಲ್ಮೋಸ್ಟ್ ಅಲ್ಲಿ?
ಹಾಂ, ಇದು ನಮ್ಮ ಬ್ಯಾಟ್ರಿ ವೆಹಿಕಲ್ಲು. ಸೊ ಈ ಥರ ನಮ್ಮ ಹತ್ರ ಆಲ್ಮೋಸ್ಟ್ 15 ವೆಹಿಕಲ್ಸ್ ಇದೆ. ಸೊ ಈ ಥರ ಒಂದೊಂದು ಪ್ರಾಣಿದು ಡಿಸೈನ್ ಅಂತ ಬಾಡಿ ಪ್ಯಾಟರ್ನ ನಾವು ಗಾಡಿ ಮೇಲೆ ಹಾಕಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಮಕ್ಕಳಿಗೂ ನೋಡಿದಾಗ ಸ್ವಲ್ಪ ಏನೋ ಹುಲಿ ಥರ ಇದೆ ಗಾಡಿ, ಅದ್ರಲ್ಲಿ ಕುತ್ಕೊಂಡಿದ್ದೀವಿ, ಚಿಟ್ಟೆ ಥರ ಇದೆ ಅದ್ರಲ್ಲಿ ಕುತ್ಕೊಂಡಿದ್ದೀವಿ, ಅವ್ರು ಸ್ವಲ್ಪ ಜಾಸ್ತಿ ಕನೆಕ್ಟ್ ಆಗ್ತಾರೆ. ಸೊ ಅದಕ್ಕೋಸ್ಕರ ಈ ಥರ ಒಂದು ಇದು ಮಾಡಿದ್ದೀವಿ.
ಹೌದು.
ಇದು ನಮ್ಮ battery operated vehicle ticket counter. So ಜನ ಎಂಟರ್ ಆದಮೇಲೆ ಸಪ್ರೇಟ್ ಟಿಕೆಟ್ ತಗೋಬೇಕು. ಇಲ್ಲಿ ಟಿಕೆಟ್ ತೊಗೊಂಡು ಅವರು ಬ್ಯಾಟ್ರಿ ವೆಹಿಕಲಲ್ಲಿ ಹೋಗಿ Zoo ರೌಂಡ್ಸ್ ಹೋಗಿ
ಪರ್ಟಿಕ್ಯುಲರ್ಗಿ ಸಪ್ರೇಟ್ ಸಪ್ರೇಟ್ ಎಲ್ಲದಕ್ಕೂ ಟಿಕೆಟ್ ತಗೋಬೇಕು.
Zoo ಸಫಾರಿಗೆ ಕಾಂಬೋ ಟಿಕೆಟ್ ಇದೆ, ಬರೀ ಝೂಗೆ ತಗೋಬೋದು, ಬರೀ ಬಟರ್ಫ್ಲೈ ಪಾರ್ಕು ತಗೋಬೋದು, ಬ್ಯಾಟ್ರಿ ವೆಹಿಕಲ್ ಸಪ್ರೇಟಾಗಿ ತಗೋಬೇಕು.
ಈ ಕಡೆ ಒಂದು ನೋಡ್ತಾ ಇದೀವಿ ನಾವು, ಬೇಬಿ ಕೇರ್ ಯೂನಿಟ್ ಮತ್ತೆ ಲೈಬ್ರರಿ ಇದೆ.
ಇದು ಆ್ಯಕ್ಚುಲಿ ನಮಗೆ ಇಲ್ಲಿ ಜನ ಜಾಸ್ತಿ ಇದ್ದಾಗ, ಬ್ಯಾಟ್ರಿ ವೆಹಿಕಲ್ ಯೂನಿಟ್ ಹತ್ರ ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದಾಗ ಇಲ್ಲಿ ನಾವು ಮಕ್ಕಳಿಗೆ ಹೆಲ್ಪ್ ಆಗೋ ಥರ ಒಂದಷ್ಟು ಬುಕ್ಸ್ ಇಟ್ಟಿದ್ದೀವಿ, ಚಿಕ್ಕ ಮಕ್ಕಳು ಓದೋ ಥರದ್ದು. ಸೊ ಅಲ್ಲಿ ಅವ್ರು ಯೂಸ್ ಮಾಡ್ಬೋದು. ಅದು ಬಿಟ್ಟು ಜನ ಇಲ್ಲಿ ವಿಸಿಟರ್ಸ್ ಬಂದಾಗ ಚಿಕ್ಕ ಮಗು ಫೀಡ್ ಮಾಡಬೇಕಾಗತ್ತೆ, ಆ ಥರ ವಿಸಿಟರ್ಸ್ ಕೂಡ ಬರ್ತಾರೆ. ಸೊ ಅವ್ರಿಗೆ ಆಪ್ಷನ್ ಸಿಗಬೇಕು ಅನ್ನೋ ಕಾರಣಕ್ಕೆ ನಾವು ಇಲ್ಲಿ ಒಂದು ಬೇಬಿ ಕೇರ್ ಯೂನಿಟ್ ಕೂಡ ಮಾಡಿದ್ದೀವಿ. ಸೊ ಬೇಬಿ ಕೇರ್ ಯೂನಿಟ್ ಇನ್ನು ಪಕ್ಕದಲ್ಲೇ ಲೈಬ್ರರಿ ಮಾಡೋ ಇನ್ನೊಂದು ಪರ್ಪಸ್ ಏನು ಅಂತ ಅಂದರೆ, ಅಕಸ್ಮಾತ್ ಇವಾಗ ಒಂದು ಮದರ್ ಒಳಗಡೆ ಇದ್ದಾರೆ, ಫಾದರ್ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ, ಆಚೆ ಕುತ್ಕೊಳ್ಳೋಕೆ ಒಬ್ಬರೇ ಕೂತಿರ್ಬೇಕು ಅಂದರೆ ಅವರು ಕೂಡ ಬುಕ್ ರೆಫರ್ ಮಾಡ್ಬೋದು. ಸೊ ಮಕ್ಕಳಿಗೆ ಅಡಲ್ಟ್ಸ್ಗೆ ಇಬ್ಬರಿಗೂ ಆಗೋ ಥರ ವೈಲ್ಡ್ ಲೈಫ್ ರಿಲೇಟೆಡ್ ಬುಕ್ಸ್ ಇಲ್ಲಿ ಇಟ್ಟಿದ್ದೀವಿ.
Good concept.
ಯಾ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.